ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿವರೇಂದ್ರವೇ ಶ್ರೀ ರಾಘವೇಂದ್ರ ಗುರವೇ ನಮೋತ್ಯಂತ ದಯಾಲವೇ. ಎಲ್ರಿಗೂ ನಮಸ್ಕಾರ. ಇವತ್ತು ರಾಯರ ಭಕ್ತರಿಗೆ ಅಜ ಏಕಾದಶಿಯನ್ನು ಯಾವ ದಿನ ಆಚರಿಸಬೇಕು ಅನ್ನೋ ಗೊಂದಲ ತುಂಬ ಇದೆ. ಅಂದರೆ 29ಕ್ಕೆ ಆಚರಿಸ್ಬೇಕಾ ಅಥವಾ 30ಕ್ಕೆ ಆಚರಿಸ್ಬೇಕಾ ಅಂತ ಕೇಳ್ತಾ ಇದ್ದೀರಾ. ಈ ಎಲ್ಲ ಗೊಂದಲಕ್ಕೆ ಇವತ್ತು ಈ ವಿಡಿಯೋ ಮೂಲಕ ನಿಮಗೆ ಉತ್ತರ ಕೊಡ್ತೀನಿ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಅಜ ಏಕಾದಶಿ ಅಂತ ಕರೀತಾರೆ. ಇನ್ನು ಅಜ ಏಕಾದಶಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ ಅಂತಂದರೆ 29ನೇ ತಾರೀಕು ಬೆಳಗಿನ ಜಾವ, ಅಂದರೆ ಮಧ್ಯರಾತ್ರಿ 1:19ಕ್ಕೆ ಆರಂಭ ಆಗುತ್ತೆ. ಹಾಗೂ ಏಕಾದಶಿ ತಿಥಿ ಮುಕ್ತಾಯ ಆಗೋದು 30ನೇ ತಾರೀಕು ಆಗಸ್ಟು ಮಧ್ಯರಾತ್ರಿ, ಅಂದರೆ ಬೆಳಗಿನ ಜಾವ 1:37ಕ್ಕೆ ಮುಕ್ತಾಯ ಆಗುತ್ತೆ. ಆದ್ದರಿಂದ ರಾಯರ ಭಕ್ತರೆಲ್ಲರೂ ಏಕಾದಶಿಯನ್ನು ರಾಯರ ಮಠದಲ್ಲಿ ಆಚರಣೆಯಂತೆ ಆಗಸ್ಟ್ 30ನೇ ತಾರೀಕೆ ಆಚರಿಸಬೇಕಾಗತ್ತೆ. ಶುಕ್ರವಾರ ಏಕಾದಶಿ ಆಚರಿಸಿ ಶನಿವಾರ ಬೆಳಗ್ಗೆ 6:30ಕ್ಕೆ ಪಾರಣೆ ಮಾಡ್ಕೊಳ್ಳಿ. ಇನ್ನು ಏಕಾದಶಿ ದಿನ ಎಂದಿನಂತೆ ಅನ್ನ ಮತ್ತು ಉಪ್ಪು ಹಾಕಿರುವಂಥ ಪದಾರ್ಥಗಳನ್ನು ಸೇವಿಸಬಾರ್ದು. ನಿಮ್ಮ ಯಥಾಶಕ್ತಿ ಉಪವಾಸ ಮಾಡಿ. ಆರೋಗ್ಯ ಸಮಸ್ಯೆ ಇರುವಂಥವರು ಹಾಲು, ಹಣ್ಣು, ಅವಲಕ್ಕಿಯನ್ನು ಸೇವಿಸಿ ಏಕಾದಶಿ ಆಚರಣೆ ಮಾಡಿ. ತಪ್ಪದ ವಿಷ್ಣುವಿನ ಸ್ಮರಣೆ ಮಾಡಿ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಹಾಗೆ ರಾಯರಿಗೆ ಪ್ರತಿ ಏಕಾದಶಿ ದಿನ ಹೂವು, ಹಣ್ಣು, ನೈವೇದ್ಯ ನಿಷಿದ್ಧ. ತುಳಸಿ ಹಾಕಿ ಗಂಧ ಹಚ್ಚಿ ಒಂದು ಲೋಟ ತುಳಸಿ ನೀರಿಟ್ಟು ಪೂಜೆ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಏನಾದರೂ ನಿಮಗೆ ಗೊಂದಲಗಳಿತ್ತು ಅಂತಂದರೆ ಏಕಾದಶಿ ಬಗ್ಗೆ, ಹಾಗೆ ಏನಾದರೂ ಪ್ರಶ್ನೆಗಳಿತ್ತು ಅಂತಂದರೆ ಕಮೆಂಟ್ ಮೂಲಕ ಕೇಳಿ ನಿಮ್ಮ ಪ್ರಶ್ನೆಗಳನ್ನ ನಾನು ರಿಪ್ಲೈ ಮಾಡ್ತೀನಿ ಅದಕ್ಕೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ ಅಂತ ಹೇಳ್ತಾ, ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.